ನಮಸ್ಕಾರ. ಹೊಸಪೇಟೆ ವಿಜಯನಗರ ಜಿಲ್ಲೆಯ ಎಲ್ಲ ಯೋಗ ಪ್ರೇಮಿಗಳಿಗೆ ಆತ್ಮೀಯ ಆಮಂತ್ರಣ. ಬರುವ ಮೇ 1, 2, 3, 3 ದಿನಗಳ ಕಾಲ ಹೋಟೆಲ್ ಮಲ್ಲಿಗೆ ಆವರಣದಲ್ಲಿ ಬೆಳಗ್ಗೆ 5:30ರಿಂದ 7:30ವರೆಗೆ ವಿಶೇಷ ಯೋಗ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಮಾರ್ಗದರ್ಶನ ಮಾಡಲಿಕ್ಕೆ ಪತಂಜಲಿ ಯೋಗ ಪೀಠ ಹರಿದ್ವಾರದಿಂದ ನಮ್ಮ ಕೇಂದ್ರೀಯ ಪ್ರಭಾರಿಗಳು ಪೂಜ್ಯ ಸ್ವಾಮಿ ಪರಮಾರ್ಥ ದೇವ್ಜಿ ಅವರು ಹೊಸಪೇಟೆಗೆ ಆಗಮಿಸ್ತಾ ಇದ್ದಾರೆ. ಹರಿದ್ವಾರದ ಯೋಗ ಗಂಗೆ ನಮ್ಮ ತುಂಗೆಗೆ ಬಂದು ಸೇರ್ತಾ ಇದೆ. ಯೋಗದ ಹಿಮಾಲಯ ಹರಿದ್ವಾರ ನಮ್ಮ ದ್ವಾರಕ್ಕೆ ಬರ್ತಾ ಇದೆ. ಹೊಸಪೇಟೆ ನಗರ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮೀಣ ಭಾಗದ ನಾಗರಿಕರು ಈ ಅದ್ಭುತ ಯೋಗದ ಆನಂದ ಪಡಿಬೇಕು. 100 ವರ್ಷ ನಿರೋಗಿಯಾಗಿ ಯಾವ ರೀತಿ ಬದುಕಬೇಕು, ಎಲ್ಲ ಥರದ ಮಾರ್ಗದರ್ಶನ ಪೂಜ್ಯ ಸ್ವಾಮೀಜಿ ಮಾಡಲಿದ್ದಾರೆ. ತಾವು ಬನ್ನಿ, ಇತರರನ್ನು ಕರೆ ತನ್ನಿ. ಈ ಉತ್ಸವದಲ್ಲಿ ಯೋಗಿಯಾಗಿ, ನಿರೋಗಿಯಾಗಿ, ಉಪಯೋಗಿಯಾಗಿ, ಒಬ್ಬರಿಗೊಬ್ಬರು ಸಹಯೋಗಿಯಾಗಿ. ಧನ್ಯವಾದಗಳು.